ಆ ಭಗವಂತನ ಶಕ್ತಿ ಕೊಡಲಿ ಮತ್ತು ಆ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಇದನ್ನು ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ. ಮಾನವ ಪ್ರಾಣಿ ಸಂಘರ್ಷ ಇದು ಅನಾದಿ ಕಾಲದಿಂದಲೂ ಇದೆ. ಈಗ ಇತ್ತೀಚೆಗೆ ನಗರೀಕರಣ ಆಗ್ತಾ ಇದೆ, ಅರಣ್ಯ ಕ್ಷೀಣಿಸ್ತಾ ಇದೆ, ಬರ ಅಥವಾ ಪ್ರವಾಹ ಸುಮಾರು ಸುಮಾರು ಸಮಸ್ಯೆಗಳಿಂದ ಇವತ್ತು ಮಾನವ ಪ್ರಾಣಿ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಬಹಳ ನಮಗೆಲ್ಲರಿಗೆ ಆತಂಕದ ಒಂದು ಪರಿಸ್ಥಿತಿ ಇದೆ. ಹೀಗಾಗಿ ಅರಣ್ಯ ಇಲಾಖೆ ನಮ್ಮ ಅಧಿಕಾರಿಗಳು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಈಗಾಗಲೇ ಆನೆ ಕಾರ್ಯಪಡೆ ಮಾಡಿದ್ದೇವೆ, ಚಿರತೆ ಕಾರ್ಯಪಡೆ ಮಾಡಿದ್ದೇವೆ. ಇವತ್ತು ಅನೇಕ ರೀತಿಯಲ್ಲಿ ಅವರಿಗೆ ಅವಶ್ಯಕತೆ ಇರುವಂಥ ಎಲ್ಲ ತರಬೇತಿ ಕೊಡ್ತಾ ಇದ್ದೇವೆ, ಅಧಿಕಾರಿಗಳಿಗೆ ನಿಯುಕ್ತಿ ಮಾಡಿದ್ದೇವೆ. ಅಲ್ಲಿ ಸುಮಾರು ಎಲ್ಲೆಲ್ಲಿ ಈ ರೀತಿಯಲ್ಲಿ, ಈಗ ಉದಾಹರಣೆಗೆ ಬೇಲೂರಿನಲ್ಲಿ ಹೆಚ್ಚಿನ ಒಂದು ಸಮಸ್ಯೆ ಆಗ್ತಾ ಇದೆ. ಈಗೇನಾಗಿದೆ ಅಂತ ಹೇಳಿದರೆ, ಇವತ್ತು ಸುಮಾರು ಈ ಹಾಸನ ಜಿಲ್ಲೆಯಲ್ಲಿ ಎಪ್ಪತ್ತರಿಂದ ಎಂಬತ್ತು ಆನೆಗಳು, ಕೊಡಗಿನಲ್ಲಿ ಸುಮಾರು ಎಂಬತ್ತು ಆನೆಗಳು, ನೂರ ಐವತ್ತರಿಂದ ಎರಡುನೂರು ಆನೆಗಳು ಅರಣ್ಯದಿಂದ ಹೊರಗಡೆನೇ ಇದ್ದಾವೆ. ಇವಕ್ಕೇನಾಗಿದೆ, ಅರಣ್ಯ ಪ್ರದೇಶದ್ದು ಇವತ್ತೊಂದಲ್ಲ, ಸುಮಾರು ಕೋವಿಡ್ ಬಂದಾಗಿನಿಂದ ಈ ಹಾಸನದಲ್ಲಿ ಇವೆಲ್ಲ ಆನೆಗಳು ಬೀಡು ಬಿಟ್ಟಿದ್ದಾವೆ. ಇವಕ್ಕೆ ಆನೆಗಳಿಗೆ ಅರಣ್ಯ ಮತ್ತು ಹೊರಗಡೆ.